ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತವೆಂದರೆ ಕೇವಲ ದೇವಾಲಯಗಳು, ಹಳೆ ಕೋಟೆಗಳು ಅಷ್ಟೇ ಅಲ್ಲ. ಈ ದೇಶದ ಭೂಮಿಯ ಒಡಲಲ್ಲಿ ಆಕಾಶವೇ ಇಳಿದು ಒಂದು ವಿಸ್ಮಯಗಳನ್ನು ಸೃಷ್ಟಿಸಿದಂತಿದೆ. ಪ್ರಕೃತಿ ತನ್ನ ಕೈಯಲ್ಲಿಯೇ ರಚಿಸಿದ ಅದ್ಭುತಗಳು ಕಣ್ಣಿಂದ ಕಂಡರೂ ಮನಸ್ಸು ಅದನ್ನು ನಂಬಲು ತಯಾರಿರುವುದಿಲ್ಲ. ವೀಕ್ಷಕರೇ, ಇಂದು ನಾವು ನಿಮಗೆ ಭಾರತದ 5 ದೊಡ್ಡ ನೈಸರ್ಗಿಕ ಅದ್ಭುತಗಳ ಕಥೆಯನ್ನ ಹೇಳುತ್ತಿದ್ದೇವೆ. ಇವು ಕೇವಲ ಸ್ಥಳಗಳಲ್ಲ, ಇವು ನಮ್ಮನ್ನ ಮೂಕ ವಿಸ್ಮಿತಗೊಳಿಸುವ ಜೀವಂತ ರಹಸ್ಯಗಳು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಇದರ ಕೊನೆಯಲ್ಲಿ ಬರುವಂತಹ ಒಂದು ವಿಸ್ಮಯಕಾರಿ ಜಾಗದ ಬಗ್ಗೆ ತಿಳಿದುಕೊಳ್ಳಿ. ನೀವು ಕೂಡ ಆಶ್ಚರ್ಯ ಪಡುತ್ತೀರಾ ಆ ಜಾಗದ ಮಹಿಮೆಯನ್ನ ನೋಡಿದರೆ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಭಾರತದ 5 ರಹಸ್ಯಮಯ ಸ್ಥಳಗಳ ಬಗ್ಗೆ ನಾವು ಹೇಳಲು ಹೊರಟಿದ್ದೇವೆ. ಮಹಾರಾಷ್ಟ್ರದ ಮಧ್ಯದಲ್ಲಿ ಅಕ್ಷರಶಃ ಆಕಾಶದಿಂದ ಬಂದ ಒಂದು ಅದ್ಭುತ ಕಾದಿದೆ. 52,000 ವರ್ಷಗಳ ಹಿಂದೆ ಬೃಹತ್ ಉಲ್ಕವೊಂದು ಭೂಮಿಗೆ ಅಪ್ಪಳಿಸಿ ಸೃಷ್ಟಿಯಾದ ಈ ಸರೋವರ ಕೇವಲ ನೀರಿನಿಂದ ತುಂಬಿಲ್ಲ, ಅದರ ಬದಲು ಮ್ಯಾಗ್ನೆಟ್ ಶಕ್ತಿಯಿಂದ ತುಂಬಿದೆ. ಇಲ್ಲಿಗೆ ಹೋದರೆ ದಿಕ್ಸೂಚಿ ಕೂಡ ದಿಕ್ಕು ತಪ್ಪುತ್ತದೆ. ಇದು ಕೇವಲ ಸರೋವರವಲ್ಲ, ಇಡೀ ಬ್ರಹ್ಮಾಂಡವೇ ಭೂಮಿಯ ಮೇಲೆ ಉಳಿಸಿದ ಒಂದು ಮುದ್ರೆಯಂತೆ ಕಾಣುತ್ತದೆ. ಇದನ್ನ ನೋಡಿದ ಮೇಲೆ ಪ್ರಕೃತಿಯ ಶಕ್ತಿ ಅದೆಷ್ಟು ದೊಡ್ಡದು ಅಂತ ಅನಿಸೋದು ಮಾತ್ರ ಸತ್ಯ. ಇನ್ನು ಎರಡನೆಯದಾಗಿ ಹೇಳೋದಾದರೆ ಒಡಿಶಾದ ಚಿಲ್ಕಾ ಸರೋವರ ಏಷ್ಯಾದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ. ಆದರೆ ಅದರ ಸೌಂದರ್ಯವನ್ನ ನೀವು ಊಹಿಸಲು ಸಾಧ್ಯವಿಲ್ಲ. ಈ ಸರೋವರದ ನೀರು ಬೆಳಕಿಗೆ ತಕ್ಕಂತೆ ತನ್ನ ಬಣ್ಣವನ್ನು ಬದಲಾಯಿಸುತ್ತದೆ. ಕ್ಷಣದಲ್ಲಿ ನೀಲಿ ಮತ್ತು ಹಸಿರು, ಕೆಲವೊಮ್ಮೆ ಕೆಂಪಾಗಿ ಇಡೀ ಆಕಾಶವನ್ನ ಪ್ರತಿಬಿಂಬಿಸುತ್ತದೆ. ಸಾವಿರಾರು ಡಾಲ್ಫಿನ್ಗಳ ನೃತ್ಯಕ್ಕೆ, ಲಕ್ಷಾಂತರ ಹಕ್ಕಿಗಳ ಕಲರವಕ್ಕೆ ಇಲ್ಲಿಯ ನೀರು ಸಾಕ್ಷಿಯಾಗಿದೆ. ವೀಕ್ಷಕರೇ, ಇದು ಪ್ರಕೃತಿಯೇ ನಡೆಸುವ ಒಂದು ಶಾಂತಿಯುತ ಲೈವ್ ಆರ್ಕೆಸ್ಟ್ರಾ ಆಗಿದೆ. ವೀಕ್ಷಕರೇ, ರಾಜಸ್ಥಾನದಲ್ಲಿ ಒಂದು ದ್ವಾರ ಇರುವಂಥದ್ದು. ಅದು ನಂಬಿಕೆ ಮತ್ತು ಭಯದ ನಡುವಿನ ಗಡಿಯಲ್ಲಿ ನಿಂತಿದೆ. ಮೆಹಂದಿಪುರ ಬಾಲಾಜಿ ಮಂದಿರ. ಇಲ್ಲಿಗೆ ಜನರು ತಮ್ಮೊಳಗಿನ ದುಷ್ಟಶಕ್ತಿಗಳನ್ನು ತೊಡೆದು ಹಾಕಲು ಬರುತ್ತಾರೆ. ಕಣ್ಣ ಮುಂದೆಯೇ ನಡೆಯುವ ಪವಾಡಗಳು, ಪ್ರಾರ್ಥನೆಗಳ ಶಬ್ದ ಮತ್ತು ಆಳವಾದ ನಂಬಿಕೆಗಳು ಇಲ್ಲಿ ಸಾಮಾನ್ಯ ದೃಶ್ಯ. ವಿಜ್ಞಾನ ಇದರ ಹಿಂದಿನ ರಹಸ್ಯವನ್ನ ಭೇದಿಸಲು ಹೆಣಗಾಡುತ್ತಿದ್ದರೆ, ಇಲ್ಲಿ ಬಂದು ಹೋದವರ ಬದುಕೇ ಬದಲಾಗಿದೆ ಎಂಬ ನಂಬಿಕೆ ಇಲ್ಲಿ ಜೀವಂತವಾಗಿ ಇರುವಂಥದ್ದು. ವೀಕ್ಷಕರೇ, ಇನ್ನು ನಾಲ್ಕನೆಯದಾಗಿ ನಾವು ನೋಡೋದಾದ್ರೆ ಆಂಧ್ರ ಪ್ರದೇಶದ ತಿರುಮಲ ಬೆಟ್ಟದ ಮೇಲೊಂದು ರಹಸ್ಯ ಜ್ಯೋತಿ ಉರಿಯುತ್ತಿದೆ. ನೂರಾರು ವರ್ಷಗಳಿಂದ ಆರದೆ ಉರಿಯುತ್ತಿರುವ ಒಂದು ದೀಪ. ಎಷ್ಟು ರಭಸವಾಗಿ ಗಾಳಿ ಬಂದರೂ ಸಹ, ಎಷ್ಟು ಮಳೆ ಬಂದರೂ ಕೂಡ ಈ ಜ್ವಾಲೆ ನಿಲ್ಲುವುದಿಲ್ಲ. ವಿಜ್ಞಾನಿಗಳು ನೆಲದೊಳಗಿನ ನೈಸರ್ಗಿಕ ಅನಿಲವೇ ಇದಕ್ಕೆ ಕಾರಣ ಎಂದು ಹೇಳಿದರು. ಆದರೆ ಭಕ್ತರು ಇದನ್ನ ದೇವರ ಅಕ್ಷಯ ಶಕ್ತಿ ಎಂದು ನಂಬುತ್ತಾರೆ.
ಇದು ದೇವರೇ ಉಸಿರಾಡುತ್ತಿರುವ ಒಂದು ಪುರಾವೆಯಂತೆ ಭಾಸವಾಗುತ್ತಿದೆ. ಈ ದೃಶ್ಯ ನಿಮ್ಮನ್ನ ಭಾವಪರವಶರನ್ನಾಗಿ ಮಾಡುವುದು ಮಾತ್ರ ಖಚಿತ. ವೀಕ್ಷಕರೇ, ಹಾಗೆ ಅಂತಿಮವಾಗಿ ಅಂತ್ಯದ ರೋಮಾಂಚನಕಾರಿ ನಿಗೂಢವನ್ನ ನೋಡೋಣ. ಹಿಮಾಚಲ ಪ್ರದೇಶದ ಜ್ವಾಲಾಮುಖಿ ದೇವಿ ಮಂದಿರ. ಇಲ್ಲಿ ದೇವಿಯ ಪೀಠದಿಂದಲೇ ಬೆಂಕಿ ಹೊರಬರುತ್ತದೆ. ಇಲ್ಲಿ ಯಾವುದೇ ಎಣ್ಣೆ ಇಲ್ಲ, ಯಾವುದೇ ಬತ್ತಿ ಇಲ್ಲ. ಸಾವಿರಾರು ವರ್ಷಗಳಿಂದ ಒಂದೇ ಒಂದು ಕ್ಷಣವೂ ಆರದೆ ಉರಿಯುತ್ತಿದೆ. ಇದು ಭೂಮಿಯ ಹೃದಯ ಭಾಗದಿಂದ ಹೊರಬರುತ್ತಿರುವ ನೈಸರ್ಗಿಕ ಅನಿಲದ ದಿವ್ಯ ಜ್ವಾಲೆ. ಭಕ್ತರಿಗೆ ಇದು ದೇವಿಯೇ ಸ್ವತಃ ಜೀವಂತವಾಗಿ ಇರುವುದಕ್ಕೆ ಇರುವ ಸಾಕ್ಷಿ. ಈ ಜ್ವಾಲೆಯನ್ನ ಕಂಡರೆ ಯಾವುದೇ ಮಾತು ಮನಸ್ಸಿಗೆ ಬರುವುದಿಲ್ಲ. ಕೇವಲ ಮೂಕ ವಿಸ್ಮಿತರಾಗಿ ನಿಲ್ಲಬೇಕು ಅಷ್ಟೇ. ವೀಕ್ಷಕರೇ, ಇದೇ ನೋಡಿ ಭಾರತದ ನೈಸರ್ಗಿಕ ವಿಸ್ಮಯಗಳು. ಪ್ರಕೃತಿ ಮಾತೆ ತನ್ನ ಮಡಿಲಲ್ಲಿ ಇಟ್ಟುಕೊಂಡಿರುವಂತಹ ಮಹಾ ರಹಸ್ಯಗಳ ತಾಣ. ಈ ಎಲ್ಲ ಅದ್ಭುತಗಳಲ್ಲಿ ನಿಮಗೆ ಯಾವುದು ಹೆಚ್ಚು ರೋಮಾಂಚನಕಾರಿ ಎಂದು ಎನಿಸಿದೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.